ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಕಳಿಸಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತು.
ಎರಡು ಸಾವಿರದ ಇಪ್ಪತ್ತು. ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಪಾರ್ಟಿ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಫ್ ಸಿ ಒಂದೂವರೆ ವರ್ಷ ಐತಿ, ಇನ್ಸೂರೆನ್ಸ್ ಡಿಸೆಂಬರ್ ತನಕ ಐತಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ತೊಂಬತ್ನಾಲ್ಕು ಸಾವಿರ.
ಲೋನ್ ಇದೆ ಗಾಡಿ ಮೇಲೆ ಏನಾರ?
ಇಲ್ಲ ಇಲ್ಲ, ಆಲ್ ಕ್ಲಿಯರ್.
ಕ್ಲಿಯರ್ ಆಗೈತೆ.
ಹಾಂ.
ಟೈರ್ ಕಂಡೀಷನ್?
ನಾಲ್ಕಕ್ಕೆ ನಾಲ್ಕು ಹೊಸ ಇದೆ.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಇಲ್ಲ, ಕ್ಲಿಯರ್ ಐತಿ.
ದೋಸ್ತಲ್ಲಿ ಯಾವ್ದೋ ಗಾಡಿ ಇದು?
L S, power steering, forward.
Power steering.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಮ್ಯೂಸಿಕ್ ಸಿಸ್ಟಮ್ ಐತೆ.
ಸಿಸ್ಟಮ್ ಹಾಕ್ಸಿದ್ದೀರಾ?
ಹಾಂ.
ಬಂಪರ್ ಐತೆ, ಸಿಸ್ಟಮ್ ಐತೆ, ವೀಲ್ ಕ್ಯಾಪ್ ಹಾಕ್ಸಿದ್ರಾ?
ಹಾಂ, ವೀಲ್ ಕ್ಯಾಪ್ ಐತಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಗುಡ್ ಕಂಡೀಷನ್ ಐತೆ. ಒಂದು ತೊಂಬತ್ನಾಲ್ಕು ಸಾವಿರ ಹೊಡೈತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಖಾಲಿ ಗಾಡಿ ಹದಿನಾರು ಬರುತ್ತೆ, ಲೋಡ್ ಗಾಡಿ ಹದಿನಾಲ್ಕು ಹದಿನೈದು ಬರುತ್ತೆ.
ಲೊಕೇಶನ್ ಗಾಡಿ ಇರೋದು?
ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಚಿಲ್ವಾಡ್ಗಿ ಅಂತ.
ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು.
ಚಿಲ್ವಾಡ್ಗಿ.
ಇಲ್ಲವಾಡಿ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರು ಹತ್ತು ಹೇಳ್ತೀವಣ್ಣ.
ಅರವತ್ತು.
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು ಗಾಡಿ?
ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ, ಐದು ತೊಂಬತ್ತು.
ಒಂದು ಐದು ತೊಂಬತ್ತು ಫೈನಲ್ ಆಗುತ್ತಾ?
ಹಾಂ, ಫೈನಲ್.
ಎರಡು ಸಾವಿರದ ಎಷ್ಟು ಮಾಡಲು?
ಇಪ್ಪತ್ತು ಇಪ್ಪತ್ತು, ಬಿ ಎಸ್ ಫೋರ್.
ಎರಡು ಸಾವಿರದ ಇಪ್ಪತ್ತು ಬಿ ಎಸ್ ಫೋರ್ ಗಾಡಿ.
ಹಾಂ.
ಫೋರ್ ಪವರ್ ಸ್ಟೇರಿಂಗ್ ಇದು?
ಹಾಂ, ಪವರ್ ಸ್ಟೇರಿಂಗ್ ಎಲ್ಲ.
L S four bolt five bolt ಅನ್ನೋದು?
Four bolt, four bolt.
Four bolt ಗಾಡಿ.
ಹ್ಞೂ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಚಿಲ್ವಾಡ್ಗಿ ಅಂತ.
ಹ್ಞೂ, ಎರಡು ಸಾವಿರದ ಎಷ್ಟು ಮಾಡಲು?
ಇಪ್ಪತ್ತು ಇಪ್ಪತ್ತು.
ಎರಡು ಸಾವಿರದ ಇಪ್ಪತ್ತು ಮಾಡಲು.
ಹ್ಞೂ.
ಫೈನಲ್ ಎಷ್ಟಂದ್ರೆ ಐದು ತೊಂಬತ್ತಾ?
ಹಾಂ, ಐದು ತೊಂಬತ್ತು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ, ಓಕೆ.
Thank you.
ಸರಿ.